ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನ ಮನದಲ್ಲಿ ನೆನೆದು ಕರ್ನಾಟಕದ ಮಧ್ಯಭಾಗ ದಾವಣಗೆರೆ ನಗರದಲ್ಲಿ ನಡೆಯುತ್ತಿರುವ ವೀರಶೈವ ಪೀಠ ಶಿವಾಚಾರ್ಯರ ಶೃಂಗ ಸಮ್ಮೇಳನದ ಪಾವನ ಸಾನ್ನಿಧ್ಯವನ್ನು ಅನುಗ್ರಹಿಸಿ ಸಿಂಹಾಸನಾರೂಢರಾದ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ, ಶ್ರೀಮದ್ Ujjaini ಜಗದ್ಗುರುಗಳವರ, ಶ್ರೀಮದ್ ಕೇದಾರ ಜಗದ್ಗುರುಗಳವರ ಮತ್ತು ಶ್ರೀಮದ್ ಕಾಶಿ ಜಗದ್ಗುರುಗಳವರ ಪರಮ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ವೇದಿಕೆಯ ಮೇಲೆ ನೇತೃತ್ವವನ್ನು ವಹಿಸಿಕೊಂಡು ಉಪಸ್ಥಿತರಿರುವ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಗೌರವಾಧ್ಯಕ್ಷರಾದ ಷಟ್ಸ್ಥಲ ಬ್ರಹ್ಮ ರೇಣುಕ ಶಿವಾಚಾರ್ಯ ಸ್ವಾಮಿಗಳವರೇ, ಹಂಬಲದ ನುಡಿಗಳನ್ನಾಡಿದ ಎಮ್ಮಿಗನೂರಿನ ಶ್ರೀಗಳವರೇ, ವೇದಘೋಷವನ್ನು ಮಾಡಿದ ಬಾರ್ಸಿಯ ದಹಿವಡ್ಕರ್ ಶ್ರೀಗಳವರೇ, ಅಖಿಲ ಭಾರತ ಶಿವಾಚಾರ್ಯ ಸಂಸ್ಥೆಯ ಅಧ್ಯಕ್ಷರಾದ ಮುಕ್ತಿ ಮಂದಿರದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ರಾಷ್ಟ್ರಾಧ್ಯಕ್ಷರಾದ ಸಮಾಜದ ಹಿರಿಯರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರೇ, ತಮ್ಮ ಅನುಭವವನ್ನು ಹಂಚಿಕೊಂಡಿರುವಂತಹ ಸಮಾಜದ ಹಿರಿಯರು, ರಾಜಕೀಯ ಧುರೀಣರು ಆದ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರೇ, ಎಲ್ಲಕ್ಕಿಂತಲೂ ಮಿಗಿಲಾಗಿ ಈ ಸಮಾರಂಭವನ್ನು ಸಂಘಟಿಸುವಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿ ಹೆಚ್ಚಿನ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡಿರುವಂತಹ ಸನ್ಮಾನ್ಯ ಎಸ್ ಎಸ್ ಮಲ್ಲಿಕಾರ್ಜುನ್ರವರೇ, ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು, ಯುವ ನಾಯಕರಾದ ಬಿ I Vijayendra ಅವರೇ,
ಮತ್ತೊಂದು ಸಾರಿ ಶ್ರೀಮದ್ ಜಗದ್ಗುರು ಪಂಚ
ಬಹಳ ಹೃದಯ ತುಂಬಿ ಮಾತನಾಡಿರುವಂತಹ ಈ ಭಾಗದ ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ರವರೇ, ಎಲ್ಲರನ್ನ ಈ ಕೂಡಿದ ಸಂಗಮದಿಂದ ಕೂಡಲ ಸಂಗಮಕ್ಕೆ ಆಹ್ವಾನಿಸಿರುವಂತಹ ವಿಜಯಾನಂದ ಕಾಶಪ್ಪನವರವರೇ, ಸದಾಶಯ ನುಡಿಗಳನ್ನಾಡಿದ ಶಂಕರ್ ಬಿದ್ರಿ ಅವರೇ, ಅಥಣಿ ವೀರಣ್ಣವರೇ, ಎಂ ಪಿ ರೇಣುಕಾಚಾರ್ಯ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ರಾಜಕೀಯ ಎಲ್ಲ ಧುರೀಣರೇ, ಸಮಾಜದ ಗಣ್ಯರೇ, ಮಾನ್ಯರೇ, ಮಾಧ್ಯಮದ ಪ್ರತಿನಿಧಿಗಳವರೇ, ವಿಭಿನ್ನ ಪ್ರಾಂತ, ನಗರ, ಗ್ರಾಮಗಳಿಂದ ಆಗಮಿಸಿರುವಂತಹ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ದಾವಣಗೆರೆ ನಗರ ಇವತ್ತು ಅಪೂರ್ವ ಸಂಗಮಕ್ಕೆ ಸಾಕ್ಷಿಯಾಗಿದೆ. ಬಹುತೇಕ ಈ ಸಂಗಮವನ್ನ ಸಮಸ್ತ ವೀರಶೈವ ಲಿಂಗಾಯತ ಸಮುದಾಯ ಕಳೆದ ಹದಿನೈದು ಹದಿನಾರು ವರ್ಷ.
ವರ್ಷಗಳಿಂದ ಚಾತಕ ಪಕ್ಷಿಯಂತೆ ಕಾಯ್ತಾ ಇತ್ತು. ಆ ಗಳಿಗೆ ಇವತ್ತು ಬಂದಾಗಿದೆ. ಅಂತೇನೆ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಇದು ಮಾತನಾಡುವ ಸಂತೋಷದ ಸಮಯವಲ್ಲ, ಮೌನವಾಗಿ ಸಂತೋಷವನ್ನು ಆಸ್ವಾದಿಸುವಂತಹ ಸಂದರ್ಭ ಅನ್ನುವಂಥ ಮಾತನ್ನು ಉದ್ಗಾರ ತೆಗೆದಿದ್ದಾರೆ. ಬಹಳಷ್ಟು ಮುಖ್ಯವಾಗಿ ಇವತ್ತು ಸೇರಿರುವ ಉದ್ದೇಶ ಏನು ಅಂದ್ರೆ, ವೈಯಕ್ತಿಕವಾದ ಯಾವುದೇ ಕಾರಣವನ್ನ ಉದ್ದೇಶವಾಗಿ ಇಟ್ಕೊಂಡು ಪಂಚಪೀಠಗಳು ಸೇರಿಲ್ಲ. ಬದಲಾಗಿ ಸಮಾಜಕ್ಕೆ ಸಂಘಟನೆಯನ್ನ ಒದಗಿಸಬೇಕು, ಜೊತೆಗೆ ಜಾತಿ ಗಣತಿಯ ಈ ಸಂದರ್ಭದಲ್ಲಿ ಸಮಾಜಕ್ಕೆ ಸರಿಯಾದ ಮಾರ್ಗದರ್ಶನ ಒದಗಬೇಕು. ಯಾವುದೇ ಕಾರಣಕ್ಕ ಸಮಾಜಕ್ಕೆ ಅನ್ಯಾಯ ಆಗಬಾರ್ದು, ಮೀಸಲಾತಿಯಿಂದ ವಂಚಿತರೂ ಆಗಬಾರ್ದು, ಆಮೇಲೆ ಸಮಾಜದ ಸಂಘಟನೆಯ ಕೊರತೆಯೂ ಕೂಡ ಉಂಟಾಗಬಾರದು ಅನ್ನುವಂಥ ಏಕೈಕ ಉದ್ದೇಶದಿಂದ ಇವತ್ತು ಪೀಠಗಳು ಇಲ್ಲಿ ಸೇರಿದ್ದಾವೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಅರ್ಥ ಮಾಡಿಕೊಳ್ಬೇಕು. ವೀರಶೈವ ಲಿಂಗಾಯತ ಧರ್ಮ ಇದೊಂದು ಸನಾತನವಾದ ಸಮನ್ವಯವಾಗಿರುವಂಥ ಧರ್ಮ. ಸದಾ ಭವಃ ಸನಾತನಃ, ಯಾವುದು ಯಾವಾಗಲೂ ಇರುತ್ತದೆಯೋ ಅದನ್ನ ಸನಾತನ ಸನಾತನ ಅಂತ ಕರೀತಾರೆ. ಅಂತಹ ಸನಾತನವಾದ ಈ ಧರ್ಮವನ್ನ ಈಗಾಗಲೇ ಹೇಳಿದಂತೆ ಸರ್ವೇಷಾಂ ಹಿತಕಾರಕಂ ಎನ್ನುವ ರೀತಿಯಲ್ಲಿ ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನುವ ಉದ್ಘೋಷವನ್ನು ಸಾರಿದ ಸರ್ವರ ಒಳಿತನ್ನ ಬಯಸುವಂತಹ ಈ ಧರ್ಮವನ್ನ ನಾವೆಲ್ಲರೂ ಸಂಘಟಿಸಬೇಕಾಗಿರುವಂತಹ ಅನಿವಾರ್ಯತೆ ಹಿಂದೆಂದಿಗಿಂತಲೂ ಹೆಚ್ಚಾಗಿ ಇವತ್ತು ಇರುವುದನ್ನ ನಾವು ಅರ್ಥೈಸಿಕೊಂಡು ಹೆಜ್ಜೆ ಇಡಬೇಕಾಗಿರುವಂತಹ ಸಂದರ್ಭ ಇದೆ. ಸಾಮಾನ್ಯವಾಗಿ ಪ್ರತಿಯೊಂದು ಧರ್ಮಕ್ಕ ಅದರದೇ ಆಗಿರುವಂತಹ ಒಂದು ವಿಶಿಷ್ಟವಾದ ಕೋಡ್ ಸಂಖ್ಯೆ ಇರ್ತದೆ. ಉದಾಹರಣೆಗೆ ಇಸ್ಲಾಂ ಧರ್ಮಕ್ಕ ಒಂದು ಕೋಡ್ ಸಂಖ್ಯೆ ಇದೆ, ತಮಗೆಲ್ಲ ಗೊತ್ತಿದೆ. ಇಸ್ಲಾಂ ಧರ್ಮದ ಕೋಡ್ ಸಂಖ್ಯೆ ಏನು? ಏಳ್ನೂರ ಎಂಬತ್ತಾರು. ಅದೇ ರೀತಿ ವೀರಶೈವ ಲಿಂಗಾಯತ ಧರ್ಮಕ್ಕೂ ಕೂಡ ಒಂದು ಕೋಡ್ ಸಂಖ್ಯೆ ಇದೆ. ಅದು ಯಾವುದು ಅಂತ ಕೇಳಿದ್ರೆ ಎಂಟು ಐದು ಆರು, ಎಂಟು ನೂರ ಐವತ್ತಾರು ವೀರಶೈವ ಲಿಂಗಾಯತ ಧರ್ಮದ ಕೋಡ್ ಸಂಖ್ಯೆ ಎಂಟು ಐದು ಆರು. ಇದೇ ಯಾಕೆ ಕೋಡ್ ಸಂಖ್ಯೆ ಅಂತ ಕೇಳಿದರೆ, ಈ ಸಂಖ್ಯೆ ಈ ಧರ್ಮದ ಎಲ್ಲ ಸಮುದಾಯಗಳನ್ನು, ಎಲ್ಲ ಪರಂಪರೆಗಳನ್ನು, ಎಲ್ಲ ವರ್ಗಗಳನ್ನು ಪ್ರತಿನಿಧಿಸುವಂತ ಸಂಖ್ಯೆ ಇದಾಗಿದೆ. ಈ ಸಂಖ್ಯೆ ಯಾಕೆ ಅಂತ ಕೇಳಿದರೆ, ಇದು ತತ್ವಗಳನ್ನು ಪ್ರತಿನಿಧಿಸುವಂತ ಸಂಖ್ಯೆ. ಅಷ್ಟಾವರಣ, ಪಂಚ ಮೀಸಲಾತಿ. ಹಿಂದೂ ಮೂಲದಿಂದ ಬಂದಿರುವ ಉಪಜಾತಿಯವರ ಮೀಸಲಾತಿ ಜಾಸ್ತಿ ಇದೆ. ವೀರಶೈವ ಮೂಲದಿಂದ ಬಂದಿರುವಂತಹ ಉಪಜಾತಿಯವರ ಮೀಸಲಾತಿ ಕಡಿಮೆ ಇದೆ. ಆ ಹೆಚ್ಚಿನ ಮೀಸಲಾತಿಯನ್ನು ಪಡೆದುಕೊಳ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ವೀರಶೈವ ಮೂಲದ ಅನೇಕ ಉಪಜಾತಿಯವರು ಹಿಂದೂ ಮೂಲದ ಉಪಜಾತಿಯ ಜೊತೆಗೆ ಸೇರಿಕೊಳ್ಳುವಂತಹ, ನಮೂದಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಕರ್ನಾಟಕ ಸರ್ಕಾರ ಮಾಡುವಂತಹ ಜಾತಿ ಗಣತಿಯ ಸಂದರ್ಭದಲ್ಲಿ ವಸ್ತುತಃ ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿಯನ್ನು ಮಾಡುವ ಅಧಿಕಾರನ ಇಲ್ಲ ಕಾನೂನಾತ್ಮಕವಾಗಿ. ಕಾನೂನಾತ್ಮಕವಾಗಿ ಅಧಿಕಾರ ಇಲ್ಲದೇ ಇದ್ದ ಸಂದರ್ಭದಲ್ಲೂ ಕೂಡ ಅಕಸ್ಮಾತ್ ಮಾಡಲಿಕ್ಕೆ ಹೊರಟ್ರೆ, ಮಾಡಿದರೆ, ಮಾಡಿದ ನಂತರ ಬರುವಂತಹ ನಿರ್ಣಯದ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಧರ್ಮದ ನಿಖರವಾದ ಸಂಖ್ಯೆ ನಮಗೆ ಹೊರಗೆ ಬರಬೇಕು ಅಂದ್ರೆ ಮೊದಲು ಈ ಮೀಸಲಾತಿಯಲ್ಲಿರುವಂಥ ತಾರತಮ್ಯವನ್ನು ಹೊರಗೆ ಹಾಕಿ, ಹೊಡೆದು ಹಾಕಿ ಯಾವುದೇ ವೃತ್ತಿ ಆಧಾರಿತ ಉಪಜಾತಿ ಅವರಿಗೆ, ಅದು ಯಾರೇ ಇರಲಿ, ಉದಾಹರಣೆಗೆ ಹೇಳಬೇಕು ಅಂದ್ರೆ ಗಾಣಿಗ ಇರಲಿ, ಹಡಪದ ಇರಲಿ, ಅಗಸ ಇರಲಿ, ಕಮ್ಮಾರ ಇರಲಿ, ಚಮ್ಮಾರ ಇರಲಿ, ಯಾರೇ ಇರಲಿ, ಅವರೆಲ್ಲರಿಗೂ ಕೂಡ ಅದು ಹಿಂದೂ ಮೂಲದಿಂದಲೇ ಬಂದಿರಲಿ ಅಥವಾ ವೀರಶೈವ ಮೂಲದಿಂದ ಆದರೂ ಬಂದಿರಲಿ, ಯಾವ ಮೂಲದಿಂದ ಬಂದಿದ್ರೂ ಕೂಡ ಅವರೆಲ್ಲರಿಗೂ ಒಂದೇ ತೆರನಾಗಿರುವಂಥ ಮೀಸಲಾತಿಯನ್ನು ಸರ್ಕಾರ ಪ್ರಕಟ ಮಾಡಿತು ಅಂದ್ರೆ ಅವಾಗ ವೀರಶೈವ ಉಪಜಾತಿಯವರು ಹಿಂದೂ ಉಪಜಾತಿಗೆ ಹೋಗುವಂತಹ ಸಂದರ್ಭ ಖಂಡಿತವಾಗಲೂ ಉಂಟಾಗೋದಿಲ್ಲ. ನಿಖರವಾದ ವೀರಶೈವರ ಸಂಖ್ಯೆ ರಾಜ್ಯ ಸರ್ಕಾರಕ್ಕೆ ಸಿಗುತ್ತೆ ಅನ್ನುವಂತಹ ಎರಡನೇ ಮಾತನ್ನು ನಾವು ಈ ವೇದಿಕೆಯ ಮೂಲಕ ಹೇಳಲಿಕ್ಕೆ ಬಯಸ್ತೇವೆ. ಇನ್ನು ಮೂರನೇದಾಗಿ, ಸಮಾಜಕ್ಕೆ ಎಲ್ಲ ಗೊತ್ತಿದೆ, ಇತ್ತೀಚೆಗೆ ಕೇಂದ್ರ ಸರ್ಕಾರ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮಾಡಲಿಕ್ಕೆ ಮುಂದಾಗಿದೆ, ಘೋಷಣೆಯನ್ನು ಕೂಡ ಮಾಡಿದೆ. ಇನ್ನೇನು ಸ್ವಲ್ಪ ಸಮಯದಲ್ಲಿ ಅದಕ್ಕೆ ಸಂಬಂಧಪಟ್ಟಿರುವಂತಹ ಕಾರ್ಯಚಟುವಟಿಕೆಗಳು ಪ್ರಾರಂಭ ಆಗಬಹುದು. ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನು ಮಾಡುವಾಗ ತನ್ನದೇ ಆಗಿರುವಂತಹ ಒಂದು ಫಾರ್ಮ್ ಅನ್ನು ಬಿಡುಗಡೆ ಮಾಡ್ತಾರೆ. ಆ ಫಾರ್ಮ್ದೊಳಗ ಸಾಮಾನ್ಯವಾಗಿ ಒಂದು ಧರ್ಮದ ಕಾಲಮು, ಆಮೇಲೆ ಇನ್ನೊಂದು ಜಾತಿಯ ಕಾಲಮು ಇರ್ತಾವೆ. ಈ ಮಧ್ಯದಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಧರ್ಮ ಜಾತಿಗೆ ಸಂಬಂಧಪಟ್ಟಂತಹ, ಉಪಜಾತಿಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಮಾಹಿತಿಯನ್ನು ಸರ್ಕಾರಕ್ಕೆ ನೀಡಬೇಕು ಅಂದ್ರೆ ಈ ಧರ್ಮ ಮತ್ತು ಉಪಜಾತಿಯ ಕಾಲಮದ ಮಧ್ಯದಲ್ಲಿ ಸಂಪ್ರದಾಯ ಅನ್ನುವ ಮತ್ತೊಂದು ಕಾಲಮನ್ನು ಸೃಷ್ಟಿ ಮಾಡಬೇಕು. ಆಗ ಮಾತ್ರ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಧರ್ಮ, ಸಂಪ್ರದಾಯ ಅಂದ್ರೆ ಮತ, ಆ ನಂತರ ವೃತ್ತಿ ಆಧಾರಿತ ಜಾತಿ, ಈ ಮೂರನ್ನು ನಮೂದಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಾಗ ಮಾತ್ರ ಈ ದೇಶದಲ್ಲಿರುವಂತಹ ಎಲ್ಲ ಧರ್ಮ, ಜಾತಿ, ಉಪಜಾತಿ ಅವರಿಗೆ ಪರಿಪೂರ್ಣವಾಗಿ ತಮ್ಮ ಮಾಹಿತಿಯನ್ನು ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಆ ದಿಶೆಯಲ್ಲಿ ಕೇಂದ್ರ ಸರ್ಕಾರ ಮುಂದಾಗಬೇಕು. ಕೇಂದ್ರ ಸರ್ಕಾರಕ್ಕೆ ಈ ತೆರನಾಗಿರುವಂಥ ಒಂದು ಸೂಚನೆಯನ್ನ, ಮನವಿಯನ್ನ ನಮ್ಮ ಸಮಾಜದ ಏನು ಸಂಸದರಿದ್ದಾರೆ ಅವರು ಪಕ್ಷಾತೀತವಾಗಿ ಒಂದು ನಿಯೋಗವನ್ನು ತೆಗೆದುಕೊಂಡು ಹೋಗಿ ಸಾಧ್ಯ ಆದರೆ ಪ್ರಧಾನಮಂತ್ರಿಗಳನ್ನು ಅಥವಾ ಈ ಇಲಾಖೆಗೆ ಸಂಬಂಧಪಟ್ಟಿರುವಂತಹ ಸಚಿವರನ್ನು ಸಂಪರ್ಕ ಮಾಡಿ ಈ ದಿಶೆಯಲ್ಲಿ ಆಗ್ರಹ ಮಾಡಬೇಕು ಅನ್ನುವಂತಹ ಮೂರನೇ ಮಾತನ್ನು ನಾವು ಈ ವೇದಿಕೆಯ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಇವತ್ತು ಇದರ ಜೊತೆಗೆ ಇಲ್ಲಿವರೆಗೆ ಸಮಾಜ ಒಂದಾಗಬೇಕು, ನೀವೆಲ್ಲ ಉಪಪಂಗಡಗಳನ್ನು ಮರೆತು ಒಗ್ಗಟ್ಟಾಗಬೇಕು ಅಂತ ನಾವು ಸಮಾಜಕ್ಕೆ ಹೇಳಿದಾಗೆಲ್ಲ ಸಮಾಜ ನಮ್ಮನ್ನು ಹೇಳ್ತಿತ್ತು, ಮೊದಲು ನೀವು ಒಂದಾಗ್ರಿ, ಆಮೇಲೆ ನಾವು ಒಂದಾಕ್ಕೀವಿ ಅಂತ.
ಈ ಮಾತನ್ನು ಬಹಳ ಜನರಿಂದ ನಾವು ಇಲ್ಲಿವರೆಗೂ ಕೇಳ್ಕೋತ್ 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 ಬಂದೀವಿ. ಅನೇಕ ಶಿವಾಚಾರ್ಯರಿಗೂ ಕೂಡ ಈ ಮಾತುಗಳನ್ನು ಹೇಳಿದಾಗ ಅವರು ಇದ ಮಾತನ್ನ ನಮಗೆ ಹೇಳಿರುವಂಥ ಉದಾಹರಣೆಗಳು ಉಂಟು. ಆದರೆ ಇವತ್ತು ಈ ದಾವಣಗೆರೆಯ ಶೃಂಗ ಸಮ್ಮೇಳನದಲ್ಲಿ ನಾವೆಲ್ಲ ಒಂದಾಗಿದ್ದೇವೆ. ಪಂಚಪೀಠದ ಜಗದ್ಗುರುಗಳು ಒಂದಾಗಿರೋಣದರಿಂದ ಇನ್ನು ಮುಂದೆ ಶಿವಾಚಾರ್ಯರೆಲ್ಲರೂ ಒಂದಾಗಬೇಕು. ಜೊತೆಗೆ ಸಮಾಜದ ಎಲ್ಲ ಸಮುದಾಯ ತಮ್ಮ ತಮ್ಮ ಒಳಪಂಗಡ ಭೇದವನ್ನು ಮರೆತು ಸಮಾಜವೂ ಕೂಡ ಒಂದಾಗಬೇಕು ಅನ್ನುವಂತಹ ಕರೆಯನ್ನು ನಾವು ಈ ವೇದಿಕೆಯ ಮೂಲಕ ಕೊಡಲಿಕ್ಕೆ ಬಯಸ್ತೀವಿ. ಇವತ್ತು ಈಗಾಗಲೇ ಕಾಶಿ ಜಗದ್ಗುರು ಮಹಾಸನ್ನಿಧಿ ಅವರು ಹೇಳಿದಂತೆ ಈ ಶೃಂಗ ಸಮ್ಮೇಳನವನ್ನು ಏರ್ಪಡಿಸಿ ಇದನ್ನು ಯಶಸ್ವಿಗೊಳಿಸಲಿಕ್ಕೆ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಪಟ್ಟಿರುವಂತಹ ಶ್ರಮ ಅಷ್ಟಿಷ್ಟಲ್ಲ. ಅದಕ್ಕೆ ಎಷ್ಟು ಅಭಿನಂದನೆಗಳನ್ನು ಪ್ರಣಾಮಗಳನ್ನು ಸಲ್ಲಿಸಿದರೂ ಕೂಡ ಕಡಿಮೆ ಅನ್ನುವಂಥ ಮಾತನ್ನು ಹೇಳಿ ಅವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಅದರ ಹಾಗೆಯೇ ಹಿಮವತ್ ಕೇರಾದ ಕೇದಾರದ ಜಗದ್ಗುರುಗಳವರನ್ನು ಅತ್ಯಂತ ಗೌಪ್ಯವಾಗಿ ಆಕಸ್ಮಿಕವಾಗಿ ಹೋಗಿ ಇಲ್ಲಿಯವರೆಗೆ ಯಾರಿಂದಲೂ ಮನವೊಲಿಸಲಿಕ್ಕೆ ಆಗದೇ ಇರುವಂಥ ಅವರ ಮನಸ್ಸನ್ನು ಒಲಿಸಿ ಈ ಕಾರ್ಯಕ್ರಮಕ್ಕೆ ಕರೆದುಕೊಂಡು ಬಂದಿರುವಂಥ ಕೀರ್ತಿ ಅದು ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ಸಲ್ಲಬೇಕಾಗಿರುವಂತಹದ್ದು. ಅವರಿಗೂ ಕೂಡ ಅನಂತ ಪ್ರಣಾಮಗಳನ್ನು ಈ ವೇದಿಕೆಯ ಮೂಲಕ ಸಮರ್ಪಿಸಿ, ಹದಿನೈದು ವರ್ಷ ಏನೇನಾಗಿತ್ತು ಆಗಿ ಹೋಗ್ಯದ, ಅದ್ರ ಬಗ್ಗೆ ಬಹಳಷ್ಟು ಚರ್ಚೆ ಮಾಡ್ಕೋತ ಕೂಡೋದಕ್ಕಿಂತಲೂ ಗಾಡಿ ತೊಳೆದಂಗೆ ರಾಡಿನ ಹೊರಡೋದು, ಅದಕ್ಕೆ ಗಾಡಿ ತೊಳೆಯುವ ಕೆಲಸವನ್ನ ಮಾಡ್ಲಾರ್ದ ಈಗೇನು ಒಂದಾಗಿ ಅಲ್ಲ, ಇದೇ ರೀತಿ ಮುಂದೆಯೂ ಕೂಡ ಒಂದಾಗಿ ನಾವೆಲ್ಲ ಸಾಗೋಣ ಅನ್ನುವಂಥ ಸಂಕಲ್ಪವನ್ನ ಈ ವೇದಿಕೆಯ ಮೂಲಕ ಮಾಡ್ತಾ, ಕೂಡಿದ ಮೇಲೆ ಮತ್ತೆ ಕಾಡುವುದು ಬೇಡ ಅನ್ನುವಂಥ ಮಾತನ್ನ ಕೂಡ ಈ ವೇದಿಕೆಯ ಮೂಲಕ ಹೇಳ್ತಾ, ದಾವಣಗೆರೆ ನಗರ ಇದು ಕೂಡಿದ ಸಂಗಮ. ಪಂಚಪೀಠಗಳು ಹದಿನೈದು ವರ್ಷದ ನಂತರ ಇದು ಕೂಡಿದ ಸಂಗಮ. ಈ ಕೂಡಿದ ಸಂಗಮದಲ್ಲಿ ಮೊಟ್ಟ ಮೊದಲನೇ ಆಮಂತ್ರಣ ಎಲ್ಲಿ ಬಂದಿದೆ ಅಂದ್ರೆ ಕೂಡಲ ಸಂಗಮಕ್ಕೆ ಬಂದಿದೆ. ಅದು ಕೂಡ ಅತ್ಯಂತ ಯಶಸ್ವಿ ಆಗಲಿ ಹಾಗೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಸದಾಶಯವನ್ನ ವ್ಯಕ್ತ ಮಾಡಿ, ಈಗಾಗಲೇ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಅಪ್ಪಣೆ ಪಡಿಸಿದಂತೆ ನಾಂದೇಡದಲ್ಲಿ ಕೇದಾರ ಜಗದ್ಗುರು ಮಹಾಸನ್ನಿಧಿಯವರು ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮವೂ ಕೂಡ ಯಶಸ್ವಿ ಆಗಲಿ ಅಂತ ತಿಳ್ಕೊಂಡು ಶುಭವನ್ನು ಆಶಿಸಿ, ಶ್ರೀಶೈಲ ಪೀಠದ ಪೀಠಾರೋಹಣದ ನಂತರ ಅವರ ದರ್ಶನ ಎರಡನೇ ಬಾರಿ ಆಗ್ತಾ ಇರೋದು. ಹಿಂದೊಮ್ಮೆ ಕೇದಾರದ ಹಿಂದಿನ ಜಗದ್ಗುರುಗಳವರು ಲಿಂಗೈಕ್ಯರಾದಾಗ ತೀರ್ಥಕ್ಕೆ ಹೋಗಿ ಅವರ ದೂರದರ್ಶನವನ್ನು ಮಾಡಿಕೊಂಡಿದ್ವಿ. ಆದರೆ ಇವತ್ತು ದಾವಣಗೆರೆಯಲ್ಲಿ ಅವರ ಸಮೀಪ ದರ್ಶನವನ್ನು ಮಾಡಿಕೊಂಡು ಅವರಿಗೆ ಶ್ರೀಶೈಲ ಪೀಠದ ಗೌರವವನ್ನು ಕೂಡ ಅರ್ಪಣೆಯನ್ನು ಮಾಡಿ ಪೀಠದಿಂದ ಸಲ್ಲಿಸಬೇಕಾಗಿರುವಂತಹ ಪ್ರೀತಿಯ ಗೌರವ ಆದರಗಳನ್ನು ಸಮರ್ಪಿಸಿ ನಮ್ಮ ಸಂಘಟನೆಯ ಬಗ್ಗೆ, ಸಂಗಮದ ಬಗ್ಗೆ ಸಂತೋಷವನ್ನು ನಾವು ವ್ಯಕ್ತ ಮಾಡಿದ್ದೇವೆ. ಮುಂದೆಯೂ ಕೂಡ ಹೀಗೆ ಸಾಗೋಣ ಅನ್ನುವಂಥ ದೃಢವ ಸಂಕಲ್ಪದ ಸದಾಶಯವನ್ನು ವ್ಯಕ್ತ ಮಾಡಿ, ನಿಜಕ್ಕೂ ಕೂಡ ಇಂಥ ಒಂದು ಅಪರೂಪದ ಈ ಸಮಾರಂಭಕ್ಕೆ ಮುಖ್ಯವಾಗಿ ಬಹಳ ದೊಡ್ಡ ಶ್ರಮವನ್ನು ಹಾಕಿರುವಂಥವರು, ಸಂಕಲ್ಪ ಮಾಡಿದವರು ಅದು ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರಾದ್ರೆ ಅವರ ಸಂಕಲ್ಪವನ್ನು ಪರಿಪೂರ್ಣವಾಗಿ ಯಶಸ್ವಿಗೊಳಿಸಲಿಕ್ಕೆ ಬಹಳ ಗಟ್ಟಿಯಾಗಿ ಮುಂದಾಳತ್ವವನ್ನು ವಹಿಸಿಕೊಂಡು ಕಷ್ಟಪಟ್ಟವರು ಯಾರು ಅಂದ್ರೆ ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನರವರು ಅನ್ನುವಂಥ ಮಾತನ್ನು ನಾವಿಲ್ಲಿ ಹೇಳಲಿಕ್ಕೆ ಮರೆಯೋದಿಲ್ಲ. ಬಹುತೇಕ ಶ್ರೀಶೈಲದ ಮಲ್ಲಯ್ಯನೇ ಮಲ್ಲಿಕಾರ್ಜುನರ ಅವರ ರೂಪದಲ್ಲಿ ಈ ಯಶಸ್ಸನ್ನು, ಈ ಸಾಧನೆಯನ್ನು ಮಾಡಿದ್ದಾರೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗೋದಿಲ್ಲ. ಅವರ ಜೊತೆಗೆ ನಗರದ ಅನೇಕರು ಕೂಡ ಸಮಿತಿಯೊಳಗೆ ಇದ್ದುಕೊಂಡು ತಮ್ಮ ಪಾರ್ಟಿ, ಪಂಗಡ, ಪಕ್ಷ ಭೇದ ಎಲ್ಲವನ್ನ ಮರೆತು ಅನೇಕ ಯುವಕರು, ಅನೇಕ ಹಿರಿಯರು ಅವರ ಜೊತೆಗೆ ಕೈಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಾಕಷ್ಟು ಶ್ರಮವನ್ನು ಪಟ್ಟಿದ್ದಾರೆ. ಬಹುತೇಕ ಶಾಮನೂರು ಶಿವಶಂಕರಪ್ಪನವರ, ಎಸ್ ಎಸ್ ಮಲ್ಲಿಕಾರ್ಜುನರವರ ಈ ಐತಿಹಾಸಿಕ ಸಾಧನೆಯನ್ನು ಸಮಾಜ ಎಂದೂ ಮರೆಯೋದಿಲ್ಲ ಅನ್ನುವಂಥ ಮಾತನ್ನು ಇಲ್ಲ ವ್ಯಕ್ತ ಮಾಡ್ತಾ, ಈ ಕಾರ್ಯಕ್ರಮಕ್ಕೆ ಎಷ್ಟೆಲ್ಲ ಒತ್ತಡಗಳು, ಎಷ್ಟೆಲ್ಲ ಆರೋಗ್ಯದ ತೊಂದರೆಗಳು ಇದ್ದಾಗೂ ಕೂಡ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರ್ ಅವರು ಈ ಸಮಾರಂಭಕ್ಕೆ ಆಗಮಿಸಿ, ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ ಯಡಿಯೂರಪ್ಪನವರು ಬಂದಾಗಿನಿಂದಲೂ ಹಾಗೇ ಕುಳಿತುಕೊಂಡಿದ್ದಾರೆ. ಅವರಲ್ಲಿರುವಂಥ ಸಾಮಾಜಿಕ ಕಳಕಳಿ, ಪೀಠಗಳ ಮೇಲಿರುವಂಥ ಶ್ರದ್ಧೆ, ಭಕ್ತಿ ಅವರಲ್ಲಿ ಎಷ್ಟಿದೆ ಅನ್ನೋದನ್ನು ಇದರಿಂದ ನಾವು ಗಮನಿಸಬಹುದಾಗಿದೆ. ಅವರಿಗೂ ಕೂಡ ಒಳಿತನ್ನ, ಸನ್ಮಂಗಲವನ್ನು ಈ ಸಂದರ್ಭದಲ್ಲಿ ಬಯಸ್ತಾ, ಎಲ್ಲ ಗಣ್ಯರು ಕೂಡ ಆಗಮಿಸಿ ಬಹಳ ಉತ್ತಮವಾಗಿರುವಂತಹ ಸಂದೇಶವನ್ನು ನೀಡಿದ್ದಾರೆ. ಈಗಾಗಲೇ ಹೇಳಿದಂತೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿರುವಂತಹ ಏನು ಮೀಸಲಾತಿಯ ತಾರತಮ್ಯ ಇದೆ, ಅದನ್ನು ಹೋಗಲಾಡಿಸೋದಕ್ಕೆ ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನರವರ ಆದಿಯಾಗಿ, ಖಂಡ್ರೆ ಅವರ ಆದಿಯಾಗಿ ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಬೇಕನ್ನುವಂಥ ಮಾತನ್ನು ಕೂಡ ಹೇಳಿ, ಸಂಸದರೆಲ್ಲ ಸೇರಿ ಕೇಂದ್ರದ ಫಾರ್ಮ್ನೊಳಗೆ ಮೂರು ಕಾಲಮ್ಗಳನ್ನು ಸೃಷ್ಟಿ ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಹೇಳಿ, ಯಾವುದೇ ಉಪಜಾತಿ ನಮ್ಮದಾಗಿದ್ರೂ ಕೂಡ, ಎಷ್ಟೇ ಮೀಸಲಾತಿಯ ಅವಕಾಶ ನಮಗಿದ್ರೂ ಕೂಡ, ವೀರಶೈವ ಲಿಂಗಾಯತ ಅನ್ನೋ ನಮೂದನೆಯನ್ನು ನಾವು ಯಾವ ಕಾರಣಕ್ಕೂ ಕೈ ಬಿಡೋದು ಬೇಡ ಅನ್ನುವಂಥದ್ದನ್ನು ಸಮಾಜಕ್ಕೆ ಮತ್ತೊಮ್ಮೆ ತಿಳಿಯಪಡಿಸಿ, ಇನ್ನೂ ಉಭಯ ಜಗದ್ಗುರುಗಳವರ ಆಶೀರ್ವಚನ ಆಗಬೇಕಾಗಿರೋದ್ರಿಂದ ಸಂಕ್ಷಿಪ್ತವಾದ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಆಶೀರ್ವಚನ ನೆರವೇರಿಸಿದ ಶ್ರೀ ಶೈಲಪೀಠದ ಜಗದಾಚಾರ್ಯರಿಗೆ ಸರ್ವರ ಪರವಾಗಿ ಭಕ್ತಿಯ ನಮನವನ್ನು ಸಲ್ಲಿಸ್ತಾ ಇದ್ದೇವೆ.